ಭಾರಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು. ಸಾಹಿತ್ಯ ಅಕಾಡೆಮಿ ಪಿಂಜ ಅವರು ಒಕ್ಕ ಕೂಡಿತ್ತು ಮಾಡಿರುವಂಥದ್ದು. ನಾನು ಕೊಡವ ಸಾಹಿತ್ಯ ಅಕಾಡೆಮಿಯ ನೂತನ ಅಧ್ಯಕ್ಷನಾದಂಥ ಅಜ್ಜಿನಿಕಂಡ ಮಹೇಶ್ ನಾಚಂಡ ನಾಡ ಸ್ನೇಹಿತ ಭಾರಿ ಛಾಯೋಡ ಕೆಲಸ ಮಾಡಿ ಮುಂದೆ ನಾನು ಇಂದು ಹೆಮ್ಮೆಲೆ ಅನ್ನೋಕ್ಕೆ ಬೈಂದ. ಇಕ್ಕ ಮಾಡ ಅಕಾಡೆಮಿ ಮಾಡಿದಂಥವ್ರು ಬಹುಶಃ ನಾಲಂಜು ಆರು ಕಾರ್ಯಕ್ರಮ ಆಚಿ ನಾನು ಅವ್ರ ಮುಂದಾತ್ಲು ಭಾಗವಹಿಸಿಡೋಕೆ ಆಚಿ ಅವ್ರ ಮುಂದಾತು ಪೋಪಕ ಇಂತ ನನಗೆ ಎಲ್ಲೆಲ್ಲಿಯೂ ಕೂಡ ಭಾಷೆ ಒತ್ತು ಕೊಡ್ತಿತ್ತು. ನಂಗಡ ಭಾಷೆ ಉಳಿಯೋಂಡಂಗಿ, ನಂಗಡ ಜನಾಂಗ ಉಳಿಯೋಂಡಂಗಿ ఏ ರೀತಿ ಐತೆ ನಂಗೆಲ್ಲ ಕೂಡ ಒಗ್ಗಟ್ಟಿಂದ ಕಾರ್ಬಾರ್ ಮಾಡೋಣ ಅನ್ನೋ ಬಗ್ಗೆ ಭಾರಿ ಛಾಯೋಡೆ ಹಂಗ ಕೂಡ ತಕ್ಕ ಬಂತು. ಹಂಗ ಅಣ್ಣ ತಕ್ಕನೆಲ್ಲ ನಾನು ಒಪ್ಪಿಗೆ ವ್ಯಕ್ತಪಡಿಸಿಟ್ಟಿದ್ದು. ನಾನು ಪೋಣ ಅಂತ ಎಲ್ಲ ನಂಗಡ ಕೊಡುವ ಭಾಷೆ ಪರಿವಂಗ ಕೊಡುವ ಜನಾಂಗತ್ರ ಕಾರ್ಯಕ್ರಮತ್ಲೆ ದಂಡ ಮುಂದೆ ವಿಷಯತ್ನ ಪ್ರಸ್ತಾಪ ಮಾಡಿಂಡು ಬಂದನುಳ. ಇಂದ ಉದ್ದೇಶ ಅಂತ ನಂಚಂಗಿ ಇಂದು ಇಡೀ ಜಗತ್ತೇ ಬದಲಾವಣೆ ಉಂಟು. ಅದಂಗ ಈ ಬದಲಾವಣೆಗೆ ದೂರ ಆಯ್ತು ಕೊಡಗು ಇಪ್ಪಕ್ಕೆ ಸಾಧ್ಯ ಇಲ್ಲ, ಕೊಡವಳು ಇಪ್ಪಕ್ಕೂ ಸಾಧ್ಯ ಇಲ್ಲ. ಈ ಬದಲಾವಣೆ ಅಂಗ ಆಯ್ತು ನಂಗಡ ಮಕ್ಕ ಬಾಳೆಕಾರ ಎಲ್ಲ ಪೊರ್ಮೆ ಪೋಪ ಅಂತ ಅವಶ್ಯಕತೆ ಕೂಡ ಉಂಟು. ಪೊರ್ಮೆ ಪೋಪಕ ಇಲ್ಲ ಪೊರ್ಮೆ ಬರ್ತು ನಂಗೆ ಇಲ್ಲಿ ಜಂತು ನನ್ನೆ ಅಂತ ಭಾವನೆ ಎಲ್ಲಿಯೂ ಕೂಡ ನಂಗಡ ಮನಸ್ಸಲ್ಲಿ ಬಪ್ಪಾಗ ಅದು ಉಂಡು. ಅದನ್ನ ನಾನು ನನ್ನ ಪೊರ್ಮೆ ಪೋಪ ಬದುಕು ಕಟ್ಟಿಯೋಕೆ ಪದ್ಮೆ ಪೋಯ್ತು ಪೆದಮಣ್ಣಂತ ವಿಶೇಷ ಜನ ಉಂಟು. ಹಂಗ ಇಡೀ ಜನಾಂಗಕ್ಕೆ ಇಂದು ಹೆಮ್ಮೆ. ಹಂಗ ಪೊರ್ಮೆ ಪೋಕತ ಹೋಯ್ತು ನಿಂಗೆ ಬಹುಶಃ ಹಿಂಗ ಅಚ್ಚಕೋ ಎತ್ತರಕ್ಕೆ ಪೋಪಕ್ಕೂ ಕೈಗೆ ಸಾಧ್ಯನೇ ಇತ್ತು. ಈ ಕಡೆ ನಂಗಡ ಸರ್ವೋಚ್ಚ ನ್ಯಾಯಾಲಯ ಹತ್ರ ನ್ಯಾಯಾಧೀಶನಾಯ್ತು ನಿವೃತ್ತಿ ಹಚ್ಚಿ ಅಜ್ಜಿ ಕುಟ್ಟಿರ ಬೋಪಣ್ಣ ಹಿಂಗ ಎ ಎಸ್ ಬೋಪಣ್ಣ ಅಂತ. ಹಿಂಗ ಪನ್ನೆರಡು ಕಾಲ ಪದಿಮೂರು ಕಾಲ ನಂಗಡ ಹೈಕೋರ್ಟ್ ಅಂಚೆ ಕರ್ನಾಟಕತ್ರ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶನಾಯ್ತು ಕೆಲಸ ಮಾಡಿಸಿ. ಅಲ್ಲಿಂದ ಗೌಹಾಟಿ ಅಕ್ಕತ್ರ ಮುಖ್ಯ ನ್ಯಾಯಾಧೀಶನಾನಂತ ಗೋವಾ ಇಂದ ಹಿಂಗ ಗೌಹಾಟಿಂದ ಬಂದಂತ ಹಿಂಗ ಹಿಂಗಡ ಹೋಮ್ ಸ್ಟೇಟ್ಗೆ ಹಿಂಗಳ ಗುರ್ತು ಚಿಟ್ಟಿತ್ತು ಜಸ್ಟಿಸ್ ಬೋಪಣ್ಣನ ಗೌಹಾಟಿಗೆ ಮುಖ್ಯ ನ್ಯಾಯಾಧೀಶನಾಯ್ತು ಕುಟೆನ್ಪಿಚ್ಚಿ. ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಅಂತ ಪೋಪಂತ ಸಂದರ್ಭ ಇಂತಲೇ ಮಿಂಜಲೇ ಪೋಂಡು ಇಂತ ಹಿಂಗ ಇಕ್ಕ ದಾರು ನೆಕ್ಸ್ಟ್ ಚೀಫ್ ಜಸ್ಟಿಸ್ ಅಪ್ಪ ಹಂಗೆ ಕುಂಚಿ ಸೀನಿಯರ್ ಆಯ್ತು ಹಂಗೆ ಪೋಂಡು ಇತ್ತು. ಚಂಗೆ ಚೆನ್ನ ಅಂದತ್ರ ವ್ಯವಸ್ಥೆ ಎಲ್ಲ ಹಿಂಗೆ ಅವಕಾಶ ಕೊಟ್ಟಿತ್ಲ ಪೋಯ್ತುಂಡೇಗಿ ಇನ್ನೂ ಸೀನಿಯಾರಿಟಿ ಕೊಟ್ಟು ಅಂತ.
ನಾನು ಕರ್ನಾಟಕ ಹೈಕೋರ್ಟ್ ವಕೀಲನಾಯ್ತು ಎಲ್ಲಿ ನಡೆದ ಪಾಪಕ ಕೂಡ ಬೋರೆ ರಾಜ್ಯತ್ರ ಬೋರೆ ಭಾಗದಿಂದ ಉಳ್ಳಂತ ಪೆರಿಯ ವಕೀಲಂಗೈಕು ಕಿರಿಯ ವಕೀಲಂಗೈಕು ಎಲ್ಲರೂ ಕೂಡ ಕಾಂಬಕ ನನ್ನ ಬೋಪನ ನೋಟ್ನನಿಗೆ ಅಪ್ಪ ನಿನ್ನ ನೋಟಕ ಅಂತ ಹೇಳೋಣ. ಅಂಚೆಗೆ ಅವರ ಸಜ್ಜನ ಸೌಜನ್ಯತರ ಕೋರ್ಟ್ಲ ಹಿಂಗ ನಡ್ಚಿಟ್ಟಂತ ರೀತಿ ಬಲ್ಲೆ ಪದ ಮಾಡಿಸಿ ಸುಪ್ರೀಂ ಕೋರ್ಟ್ಲ ಈಗ ನಂಗಡ ರಾಜ್ಯ ಮಟ್ಟದಲ್ಲಿ ನಡೆದ ಎಲ್ಲ ಪ್ರಕರಣದಲ್ಲಿ ಬಪ್ಪಂತ ಬಲ್ಲೆ ಬಲ್ಲೆಯ ನ್ಯಾಯವಾದಿಗಳು ಕೂಡ ಬೋಪಣ್ಣ ಅಂದ್ರೆ ಉಂಟು ಅಂತ ನಿಂತ್ಕಪ್ಪ. ಇದೆಲ್ಲ ನೋಡೋಣ ಅಂಚಿಂಗ ಅವ್ರ ಅವ್ರ ವ್ಯಕ್ತಿ ಬರೀ ಹಂಗಕ್ಕೆ ಮಾತ್ರ ಪೆದ ಮಾಡ್ಸಿ ನಂಗೆ ಜ್ಞಾನ ಮಾಡಿ ಅಂತ ಇಡೀ ಜನಾಂಗಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಇಂದು ಅವ್ರ ಪೆದತ್ನ ಓರ್ ಮನುಷ್ಯ ಓರ್ ವ್ಯಕ್ತಿ ಎರ್ತನ್ ಬಂತು ನನ್ನ ತರತ್ಲು ನಂಗೆ ಜ್ಞಾನ ಮಾಡಿ ಹಂಗ ಮಾಡೋದು ಬರೀ ಹಂಗೆ ಒಬ್ಬಂಗ್ ಮಾಡಿದಂತ ಸಾಧನೆ ಅಲ್ಲ. ಆ ಸಾಧನೆ ಮಾಡೋಣಂತಿಗೆ ಹಂಗ ಪರ್ಮೆ ಕೊಂಡು ಮಂಗಳೂರಲ್ಲಿ ಓದಿಸಿ, ಬ್ಯಾಂಗ್ಳೂರ್ಲಿ ಪ್ರಾಕ್ಟೀಸ್ ಮಾಡಿಸಿ, ಹೊರ ವಕೀಲಂಗಡ ಆಫೀಸ್ ಪ್ರಾಕ್ಟೀಸ್ ಮಾಡಿಸಿ, ಅಲ್ಲಿಂದ ಸರ್ವೋಚ್ಚ ನ್ಯಾಯಾಲಯ ಹತ್ರ ನ್ಯಾಯಾಧೀಶನಾಯ್ತು ನಿವೃತ್ತಿ ಆಚೆ ಆಚೆ ನಂಗಡ ಹಿಂಗ ಬೋರೆ ಹಿಂಗ ಮಾಡಿದಂಥ ಸಾಧನೆ ಬರೀ ಹಿಂಗಡ ವೈಯಕ್ತಿಕ ಸಾಧನೆ ಹಿಂಗಡ ಕುಟುಂಬಕ್ಕೆ ಮಾತ್ರ ಆಚೆ ಇಂದು ಕೂಡ ಅಲ್ಲ. ಇಡೀ ಜನಾಂಗತ್ನ ಇಂದು ಡೆಲ್ಲಿಂದ ಪುಡ್ಚಿತ್ತು, ಕರ್ನಾಟಕ ಹತ್ರ ಬ್ಯಾಂಗ್ಳೂರಿಂದ ಪುಡ್ಚಿತ್ತು ಗುರುಚುಡು ಅಂತ ರೀತಿಲಿ ಅವ್ರ ವ್ಯಕ್ತಿ ಕೆಲಸ ಮಾಡಂದ್ರೆ ಉಂಡ. ಹಂಗ ನ್ಯಾಯಾಧೀಶ ಆಪಣ್ಣ ಅಂತ ಅವ್ರ ಚರಿಯ ಘಟನೆ ಉಂಟು. ಅದು ನಂಡಿತ್ ನಾಡ ತಕ್ಕನ ತಿಪ್ಪಿ ಜಸ್ಟಿಸ್ ಡಿ ಡಿ ಠಾಕೂರ್ ನಿಂಜಿತ್ತು. ಡಿ ಡಿ ಠಾಕೂರ್ ಹಂಗ Jammu and Kashmir deputy chief minister ಐತಿಂತೆ, ಉಚ್ಚ ನ್ಯಾಯಾಲಯ ಹತ್ರ ನ್ಯಾಯಾಧೀಶನಾಯ್ತಿಂತೆ, ಅಸ್ಸಾಂ ಪಿಂಜ ಮಣಿಪುರ ಗವರ್ನರ್ ಆಯ್ತು, ನಿವೃತ್ತಿ ಆಯ್ತಿಂತೆ. ಇದೆಲ್ಲ ಹುದ್ದೆನ ಅಲಂಕರಿಸಿಟ್ಟ ಪಿಂಜ ಹಂಗ ವೃತ್ತಿಲಿ ಪ್ರಾಕ್ಟೀಸ್ ಮಾಡಿ ನಿಂತಿತ್ತು. ನಂಗಡ ಅವ್ರ ಬಲ್ಲಿಯ ಎಂ ಡಿ ಸೀಟ್ಸ್ ಸ್ಕ್ಯಾಂಡಲ್ ನನ್ನ ಪ್ರಕರಣ ಆಚೆ ಅದೆಲ್ಲ ಹಂಗಲ ಕನ್ಸಲ್ಟ್ ಮಾಡೋಕೆ ಕಾಕ್ಸಿಟ್ಟಿದ್ದೆ ನಾಡ ಪಪ್ಪ ಅದು ಲಾಯರ್ ಇಂತೆ ಕೆ ಸುಬ್ಬ ಡಿ ಡಿ ಠಾಕೂರ್ ಬಂತಿಪ್ಪಕ ಹಿಂಗ ಅವ್ರು ತಕ್ಕಣಿಸಿದಂಗೆ ವಿಂಡ್ಸರ್ ಮನೆಲ್ಲ ಹಿಂಗೆ ಕಾನ್ಫರೆನ್ಸ್ ರೂಮ್, ನಾನು ಲಾ ಸ್ಟೂಡೆಂಟ್ ಅಕ್ಕ, ನಾನು ಡೆಲ್ಲಿಲಿ ಪ್ರಾಕ್ಟೀಸ್ ಮಾಡಿ ಪಕ್ಕ ಹಿಂಗ ಅಣ್ಣನ ಕಥೆನೇ ನಾನು ஒரு ಸುಬೇದಾರ್ ಕೊಡುವ ಚಿನ್ನಪ್ಪ ಅಂದ ನಂಗ ನಾಡ ಪಕ್ಕ ಬಾತು ಕಕ್ಷಿದಾರನಾಯ್ತು. ಹಂಗಡ ರಿಟೈರ್ಮೆಂಟ್ ಬೆನಿಫಿಟ್ಸ್ ಕೊಡ್ತಾನೆ ನಿಂತಲೆ ಆರ್ಮಿ ಇಂಜ ಅದಕ್ಕೆ ಹೈಕೋರ್ಟ್ ಆಫ್ ಡೆಲ್ಲಿಲಿ ಅವ್ರ ಕೇಸ್ ಉಂಟು ಸರ್ ಅಂದ್ರೆ ನೀನು ಬಾತು ಅಕ್ಕ ಹಿಂಗ ನಾಲ್ಕು ಐಂಬತ್ತು ರೂಪಾಯಿ ಫೀಸ್ ಅಪ್ಪ ಅಂದ ಬಲ್ಲೆ ದುಡ್ಡದು ಐಂಬತ್ತು ರೂಪಾಯಿ ಐಂಬತ್ತು ರೂಪಾಯಿ ಫೀಸ್ ಅಪ್ಪ ನಿಂಗೆ ತಗೊಂಡು ಹೋಗು ಎಣಿಸಿ. ಸುಬೇದಾರ ನಾಡ ಕಚ್ಚಕ್ಕೆ ದುಡ್ಡಿಲ್ಲ ಸರ್, ನಾನೀಗ ಅಂಜು ರೂಪಾಯಿ ತಪ್ಪಿ ಇನ್ನಿ ಉಳ್ಳಂತ ಒಂಬತ್ತು ತಿಂಗ ಅಂಜಂಜು ರೂಪಾಯಿ ನಿಂಗೆ ಮನಿ ಆರ್ಡರ್ ಮಾಡಿ ನಾಡ ಕೇಸ್ ಮಾಡಿದ್ದಾರೆ ಅನ್ಸಿ. ಆಚಿಂದ ಡಿ ಡಿ ಠಾಕೂರ್ ಉಚ್ಚ ಬಲ್ಲಿಯವ್ರ ಮನ್ಸ ಅವ ಒಪ್ಕೊಂಡು ಈ ಸುಬೇದಾರರ ಕೇಸ್ ಫಸ್ಟ್ ಹಿಯರಿಂಗ್ಲೇ ತಂದಿತ್ತು ಗದ್ದಿತ್ತು ಕೊಡ್ತದೆ. ಸುಬೇದಾರಕ್ಕೆ ಅವನ ಪೆನ್ಷನ್ ಎಲ್ಲ ಬರ್ತದೆ. ಅದಾನದು ಪ್ರತಿ ತಿಂಗ ಒಂದನೇ ತಾರೀಕು ಒಂಬತ್ತು ತಿಂಗ ಈ ಅಂಜಂಜು ರೂಪಾಯಿ ಮನಿ ಆರ್ಡರ್ ಆಯ್ತು ಹೋಯ್ತು ಈ ವಕೀಲಂಡ ಮನೆಗೆ ಎತ್ತು.
ಡಿ ಡಿ ಠಾಕೂರ್ ಬಂದಲ್ಲಿ ಅಂತ ಅನ್ಸಿ ಅನ್ಸಂಗಿ ಕೊಡುವ ಬಾರಿ ಪ್ರಾಮಾಣಿಕಂಗ ಕೊಡ್ತ ತಕ್ಕನಕ್ಕೆ ನಡೆದವ. ಅದನ್ನ ಇಲ್ಲಿ ಕೊಡೋಡ ಬಗ್ಗೆ నాకు ಬಾರಿ ವಲ್ಲಿ ಅಭಿಮಾನ ಉಂಟು ಅಂದ್ರೆ ನಿಂತ ತಕ್ಕನ ಅಕ್ಕ ಪರಂದಿತ್ ಪೋಚಿ. ಅಂಗಡ ಮೋವ ಟಿ ಎಸ್ ಠಾಕೂರ್ ಅಂಚೆ ಥಿರಾತ್ ಠಾಕೂರ್ ನನ್ನಿತ್ತು ನಾಪತ್ತು ವಯಸ್ಸಲ್ಲೇ ಅವರ ಚೆರಿಯ ವಯಸ್ಸಲ್ಲಿ ಜಡ್ಜ್ ಆಯ್ತು. ಜಮ್ಮು ಅಂಡ್ ಕಾಶ್ಮೀರ ತಿಂಜ ಬೆಂಗಳೂருக்கு ಕರ್ನಾಟಕ ಹೈಕೋರ್ಟ್ಗೆ ನ್ಯಾಯಾಧೀಶನಾಯ್ತು ಬರ್ತಾರೆ. ಅಂಗಡ ಮನ್ಸಲ್ಲಿ ಹೆಂಗ ಸೀನಿಯಾರಿಟಿ ಬಂದನಕ್ಕೆ ಸೀನಿಯರ್ ಜಡ್ಜ್ ಆಯ್ತು ಕಾಲೇಜಿನ ಬಪ್ಪಕ ಓರು ಕೊಡೋಣ ಮಾಡೋದು ಅನ್ನುವಂಥವರು ಅಂಗಡ ಮನಸ್ಸಲ್ಲಿ ನಿಂತು. ಇದನ್ ಕಾರಣ ಅಂಗಡ ಅಪ್ಪ ಡಿ ಡಿ ಠಾಕೂರ್ ಕಾನಂತ ಅನುಭವ ಸುಬೇದಾರ್ ಚಿನ್ನಪ್ಪಣ್ಣ ಉಂಟು. ಸುಬೇದಾರ್ ಚಿನ್ನಪ್ಪಣ್ಣ ಪ್ರಾಮಾಣಿಕತೆ ಇಡೀ ಕೊಡವ ಜನಾಂಗಕ್ಕೆ ಬಂದಂತ ಅವ್ರ ಪೆರ್ಮೆ ಅದು. ಆ ಸುಬೇದಾರ್ ಚಿನ್ನಪ್ಪಣ್ಣ ಉಂಟು ತಿರಾತ್ ಠಾಕೂರ್ ನಂಗಡ ಜಸ್ಟಿಸ್ ಬೋಪಣ್ಣನ ಗುರುಚಿಟ್ಟಿತ್ತು ಹೈಕೋರ್ಟ್ ನ್ಯಾಯಾಧೀಶನಾಯ್ತು ಮಾಡಿಸಿ ಹಂಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಯ್ತು. ಸುಬೇದಾರ್ ಚಿನ್ನಪ್ಪಣ್ಣ ಮನೆ ಬೇದ ಕಟ್ಟಿದ ನಾಲ್ಕು ಗೊತ್ತಿಲ್ಲ, ಠಾಕೂರ್ಗೂ ಗೊತ್ತಿಲ್ಲ. ಚಿನ್ನಪ್ಪದಾರು ಬಿದ್ದಪ್ಪದಾರು ಬೆಳ್ಳೆಪ್ಪದಾರು ஒரு ವ್ಯತ್ಯಾಸ ಆ ಠಾಕೂರ್ ಗೊತ್ತಿಲ್ಲ. ಚಿನ್ನಪ್ಪ ಇಂಜಂತ ಪ್ರಾಮಾಣಿಕತನ ಉಂಟು ಇಡೀ ಕೊಡುವ ಜನಾಂಗಕ್ಕೆ ಗುರುತು ಚುಡುವಂತ ರೀತಿ ಆಚಿ ಅದನ್ನ ಉಂಟು ನಂಗೆ ಅವ್ರ ಜಡ್ಜು ಆಚಿ ಹಂಗ ಸುಪ್ರೀಂ ಕೋರ್ಟ್ ಜಡ್ಜ್ ಆಯ್ತು ನಿವೃತ್ತಿ ಆಚಿ. ಈ ஒரு ಚೆರಿಯ ಕಥೆನ ನಡೆದಂತ ಘಟನೆಯನ್ನ ನಂಗೆಲ್ಲರೂ ಕೂಡ ಜ್ಞಾನ ಮಾಡಿ ಅಂತಂಗಿ ಆ ರೀತಿ ನಂಗೆ ನಡೆದಂತಂಗಿ ಬೇರೆ ಒಂದು ನಂಗೆ ಮಾಡಂಡ. ಅದೇ ನಂಗೆ ನಂಗಡ ಜನಾಂಗಕ್ಕೆ ನಂಗಡ ಮಕ್ಕಕ್ಕೆ ನಂಗಡ ಮರಿ ಮಕ್ಕಕ್ಕೆ ಕೊಡ್ಪಂತವರು ಸಾಧನೆ ನನ್ನಕ್ಕೆ ನಾನು ಇಂದು ಬಂದೆ ನೋಡ. ರಾಜ್ಯತ್ಲು ರಾಷ್ಟ್ರ ಮಟ್ಟತ್ಲು ನಂಗಳ ಗುರುತಿಡುವಂತ ರೀತಿ ಅಂತ ಉಂಡು. ಅದು ಪ್ರತಿಯೊಬ್ಬನೂ ನಂಗ ನಡ್ಪಂತ ರೀತಿ ಉಂಟು ಗುರುಚುಡ ಕಾಪ. ಆ ರೀತಿ ಆಯ್ತು ನಂಗ ಪೆದ ಇಂತ ಪ್ರಾಮಾಣಿಕಂಗ ನಿಷ್ಠುರವಾದಿಯ ನೇರ ನೇರ ತಕ್ಕ ಬರಿಯ. ನಾನೀಗ ನೇರ ನೇರ ತಕ್ಕ ಬರಂತಂಗಿ ಯಾರು ಬೇಜಾರು ಮಾಡಿಲ್ಲ ನಂಟ್ರಿ ನಂಗೆ ಅನ್ನನೇ ಎಂಗಡೆಗನ್ನ. ಸೊ ನಂಗೆ ಅದನ್ನೇ ಇರೋನು ನಾಡ ಕುಡಿಯೋದಾರು ನೇರ ನೇರ ತಕ್ಕ ಬರ್ತೇನೆ ನಂಗೆ ಬೇಜಾರು ಅನ್ಸಿ ನಂಗೆ ನೇರ ನೇರ ತಕ್ಕ ಬರೆಯೋದು ಅದು ತೊಂದರೆ ಒಂದಿಲ್ಲ, ತಪ್ಪೊಂದಿಲ್ಲ. ಅದೇ ಇದು ಬದಲಾವಣೆ ನೋಡುವಂತ ವಾತಾವರಣ ಕಾಂಬಕಪ್ಪಕ ಬೇಜಾರಪ್ಪ. ಅದು ಬದಲಾಕತನಕ್ಕೆ ನೋಟಿಯುವಂತ ಜವಾಬ್ದಾರಿ ಇಲ್ಲಿ ಕೂಡಂತ ನಂಗಡ ಎಲ್ಲ ಡೋಪಿನ ಈ ನಾಡಲು ಉಳಂತ ಎಲ್ಲ ನಂಗಡ ಜನಾಂಗತ್ರ ಭಾಷೆ ಪರ್ಯಾಯಗಡ ಅಂದು ಅನ್ನೋಕಿಂದು ನಾನು ಬೈಂದಂಡು. ನಂಗಡ ಸಾಹಿತ್ಯ ಅಕಾಡೆಮಿಕಾರ ಎಲ್ಲ ಕಾರಬಾರ್ ಮಾಡಿ ನಂಗೆ ಇನ್ನೊಚ್ಚಕ್ಕೆ ಶಕ್ತಿ ತುಂಬನಕ್ಕೆ ನಂಗೆಲ್ಲರ ಕೂಡ ಸಹಕಾರ ನೀಡಿ ಇಂದು ಅವರ ಪುಸ್ತಕ ಕೂಡ ಬಿಡುಗಡೆ ಮಾಡಿತ್ತು. ಬಾರಿ ಕಮ್ಮಿ ಇರೋದು ರೂಪಾಯಿ ಆಚೆಗೆ ಇಲ್ಲ. ಸೊ ನಲ್ಲ ಎಲ್ಲರೂ ನಿಂಗೆಲ್ಲರೂ ಅದನ್ನ ಪರ್ಚೇಸ್ ಮಾಡಿ ಇಂದು ಕೇಟಂಡು ಇಂಗ್ಲೀಷ್ ತಕ್ಕ ಬರೆಯೋದು ಇದಂಗೆ ಮಾಡತ್ತೀನಿ ಅನ್ಸಿ ನಂಗೆ ಮಹೇಶ್ ನಚ್ಚಂಡ ಅದಂಗೆ ಈ ಪರ್ಚೇಸ್ ಅನ್ನೋ ವರ್ಡ್ನ ಬಳಸಿ ಬಳಕೆ ಮಾಡಿ ನಂಗೆ ಬೇಜಾರ ಮಾಡಿದ್ದಾರು. ಅದು ಗೊತ್ತಾಯ್ತಿಲ್ಲ ನಂಗೆ ಸರಿ ಆಯ್ತು ಅಂತ ಶಬ್ದ ಅಂದು. ಅದನ್ನ ಉಂಟು ಈ ರೀತಿ ಆಯ್ತು ನಂಗೆಲ್ಲರೂ ಕೂಡ ಕೂಡ ಇರೋನು ಒಬ್ಬಂಡೊಬ್ಬ. ಈಗ ನಾನು ಇನ್ನೊಂದು ಅಂಡಿತ ತಕ್ಕತೀರಿ ನಾನು ಕಮ್ಮಿ ತಕ್ಕೊಂಡು ಏನ ಮಾಡ್ತೀನಿ ಆಚೆ ಮೈಕ್ ಇಟ್ಟಿದ್ದೆ ನಂಗೆ ಜಾಸ್ತಿ ಕಮ್ಮಿ ಆಗುತ್ತೆ. ನಾನೀಗ ಬಂತು ಶಾಸಕನಾಯ್ತು ಒಂದರೆ ಕಾಲ ಆಪಗ ಚಿನ್ನೋರ್ ತಿಂಗಕ್ಕೆ ಒಂದರೆ ಕಾಲ. ನಾನು ನೋಟೇ ಅಂತ ಡಿಸ್ಪ್ಯೂಟ್ ಇದು ಮೀಡಿಯಾಕಾರಕ್ಕಲ್ಲ, ನಂಗೆ ಕಣೆ ಹೇಳೋಚಿಗೆ ನಂಗಡಲ್ಲೇ ಹೇಳ ನಂಗಡ ಅಂಗಡ ಮಧ್ಯೆ ಮೊನ್ನೆ ಒಂದು ವಾರ ಬಲ್ಲೆ ಊರ ಜನ ஒரு ಮುಪ್ಪತ್ತು ಜನ ಬತ್ತು ಎದುವಾರ ಅಂಗಡ ಸಮಸ್ಯೆ ಅಂತ ನಾಲ್ಕು ಉಲ್ಲೇಖ ಮಾಡಿಸಿ ನಾನು ನಾನು ಹಿಂಗೆ ಪರ್ಮೆ ಪೈಪ್ ಪದಿನಂಜು ಮಿನಿಟ್ಗೆ ನಿಂಗಡ ವಿರೋಧ ಉಳ್ಳಂತ ಗುಂಪು ಬಪ್ಪ ಅಂಡ ಪದಿನಂಜು ಮಿನಿಟ್ ಬತ್ತ ಹಿಂಗ ಹಿಂಗದನ್ನ ರಾಜಿ ಮಾಡೋಗಿಲ್ಲ, ನಾಲ್ಕು ರಾಜಿ ಮಾಡೋಗಿಲ್ಲ. ಸೊ ಈ ವೈಯಕ್ತಿಕ ಮಟ್ಟತ್ಲು ಈ ಬೇಲಿರ ಜಾಗತ್ರ ಇದನ್ನ ವ್ಯತ್ಯಾಸ ಎಂತ ಉಂಟು. ಇದನ್ನ ದಯಪಿಚಿತ್ ಊರ ಮಟ್ಟತ್ಲು ಅಲ್ಲಿ ಅಲ್ಲೇ ಪೆರಿಯಂಗಡ ತಕ್ಕನ ಕಟ್ಟಂಡು ಸರಿ ಕುಟ್ಟಿಯೋದು ನಲ್ಲದು. ನಂಗಡ ಪದ ಇನ್ನೂ ಉಳಿಯೋಂಡು, ಜನಾಂಗ ಇನ್ನೂ ಬಳಿಯೋಂಡು, ನಂಗ ಕೊಡ್ತಂತ ಕೊಡುಗೆ ನಂಗಡ ಪೂರ್ವಜಂಗ ಕೊಡ್ತಂಥದ್ದು ಕೊಡುಗೆಯನ್ನ ಬಹುಶಃ ಇತಿಹಾಸದಲ್ಲಿ ತಾರು ಮರೆಯೋಕೆ ಕೈಲೆ. ಚೆರಿಯ ಇಚ್ಛಕೋರು ಜನಸಂಖ್ಯೆ ಉಳ್ಳಂಥವ್ರ ಜನಾಂಗ ಇಡೀ ದೇಶತ್ಲಿ ಪಾರ್ಸಿಯ ನಂಗ ಪುಟ್ಟತೆಂಗ್ ಬಾರದಾರು ಈ ರೀತಿಯಂತ ದೇಶ ಮಟ್ಟದಲ್ಲಿ ಕೊಡ್ತಂತ ಕೊಡುಗೆ ಕಾಮಕ್ಕೆ ಕುಟ್ಟುಲ. ಅದನ್ನ ಉಳಿಕೆ ಮಾಡೋನಿಗೆ ஒரு ಪ್ರೀತಿರ ಮನೋಭಾವ ಬಳ್ತಿಕೊಂಡು ಎಲ್ಲರ ಮೇಲೆ ಅವ್ರ ವಿಶ್ವಾಸ, ಅವ್ರ ಆತ್ಮೀಯತೆ, ಅವ್ರ ಪ್ರೀತಿ ನಂಗಡ ಅನ್ನುವಂಥದ್ದನ್ನ ಬಳ್ತಿಂಡು ಒಗ್ಗಟ್ಲಿಂಜಿತು ಚೆರಿ ಚೆರಿಯ ವ್ಯತ್ಯಾಸ ಎಂತ ಉಂಡು ಅದನ್ನ ಅಲ್ಲೇ ಮಟ್ಟತ್ಲು ಸರಿ ಕುಟ್ಟಿಂಡು ನಂಗಡ ಮಕ್ಕಕ್ಕೆ ஒரு நல்ல ஒரு ನಾಡನ್ನ ಬುಡೊಂಡು ಅನ್ನುವಂಥದ್ದು ಅವ್ರ ಚಿಂತನೆ ನಾಡದು ಕೂಡ ಅದು ನಿಂಗಳ ಕೂಡ ಆಯ್ತು ಎರಡು ನನ್ನೆಂಡು ಕೇಟಂಡು ನಾನು ನಂಗಡ ಚೆರಿಯ ಮಕ್ಕ ಉಂಡು, ಬಾಲಕಾರ ಉಂಡು, ಇಂಕೆಲ್ಲ நல்ல ಭವಿಷ್ಯ ನಿರ್ಮಾಣ ಉಂಡು. நல்ல நல்ல ಹುದ್ದೆಲಿ ಪೋಯ್ತು ಅಲಂಕರಿಸಿಟ್ಟಿತ್ತು, நல்ல ಪೆದ ಮಾಡಿತ್ತು. ಈಗ ನಾನು ಪಡೆದಂಥ ಜನಡ ವ್ಯಕ್ತಿಯ ಪೆದ ಅಂತ ಉಳ್ಳ ಆ ರೀತಿ ಆಯ್ತು. ಮಿಂಜತ್ತ ಭವಿಷ್ಯತ್ಲು ಕೂಡ ಇಂಕ್ ಅವಕಾಶ ಕಿಟ್ಟಿತ್ತು. ನಂಗಡ ಸೂರ್ಯ ಚಂದ್ರ ಇರಣ ಈ ನಂಗಡ ಜನಾಂಗತ್ರ ಕೀರ್ತಿ, ಈ ನಾಡರ ಕೀರ್ತಿನ ಉಳಿಕೆ ಮಾಡುವಂಥ ರೀತಿಲಿ ಎಂಗಳ ಬಳ್ತಂಥ ಕೆಲಸ ನಂಗೆ ಮಾಡೋಣ. ಆ ಕೆಲಸಕ್ಕೆ ನಂಗೆಲ್ಲ ಕೂಡ ಕೈ ಜೋಡ್ಸೋಣ. ಇಂದು ಪೆಮ್ಮಂಡ ಒಕ್ಕತ್ರ ಇವರು ಭಾರಿ ಛಾಯೋಡಂತ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕಿಟ್ಟಡು. ಇದೇ ರೀತಿಯ ಇನ್ನೆಚ್ಚಕ್ಕೆ ಕಾರ್ಯಕ್ರಮ ಮಾಡೋಣಕ್ಕೆ ಅಕಾಡೆಮಿಕ್ ಶಕ್ತಿ ಕೊಡ್ಪಂತ ಕೆಲಸ ನಂಗಳದು. ಆ ರೀತಿಯಾದಂಥ ಕೆಲಸತ್ನ ಖಂಡಿತವಾಯ್ತು ಮಹೇಶ್ ನಾಚಂಡ ಪಿಂಜ ಇಂಗಡ ತಂಡ ಮಾಡುವ ಅನ್ನುವಂಥ ವಿಶ್ವಾಸತ್ನ ವ್ಯಕ್ತಪಡಿಸಿಟ್ಟಿತ್ತು. ಇಲ್ಲಿ ಕಾಕಿತ್ತು ತಕ್ಕ ಬರೆಯೋಕೆ ನಾಲ್ಕು ಅವಕಾಶ ಮಾಡಿ ತಂದಂತ ಎಲ್ಲರಿಗೂ ವಂಚಿಟ್ಟಿತ್ತು. ಆ ತಾಯಿ ಕಾವೇರಮ್ಮರ ಆಶೀರ್ವಾದ ಎಲ್ಲರ ಮೇಲೆ ಇರಡು, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ನೆಲೆ ಮಾಡಡು ಅಂತಂದು ಪ್ರಾರ್ಥನೆ ಮಾಡಿತ್ತು. ನಿಮ್ಗೆಲ್ಲರಿಗೂ ನಲ್ಲದು ಬಂದಿದ್ದು ನಾಳೆ ತಕ್ಕನ ತಿಪ್ಪಿ. ನಮಸ್ಕಾರ.
ನಾನು ಪೆಮ್ಮಂಡ ಅರುಣ್, ತೂಚಂಕೇರಿ ಗ್ರಾಮ. ನಾನು ಪೆಮ್ಮಂಡ ಒಕ್ಕತ್ತರ ಅಧ್ಯಕ್ಷನಾಯ್ತು ಕಾರ್ಯಕ್ರಮ ಮಾಡಿ ನಾನು ನನ್ನ ಅರ್ಥೇನುಳ್ಳು. ನಾನು ಅಧ್ಯಕ್ಷನಾಯ್ತು ಪದಿಮೂರು ಕಾಲ ಆಚಿ. ನನ್ನ ಅಧ್ಯಕ್ಷನಾಯ್ತು ನಂಗಡ ಕುಟುಂಬಕಾರ ಎಲ್ಲ ಕೂಡ ನಾನು ಆಯ್ಕೆ ಮಾಡಿತ್ತು. ಅನ್ನನೇ ನಾನು ಕುಟುಂಬದವ್ರ ಕಾರ್ಬಾರ್ನ ನಡ್ತೇನೆ ಬಂದನುಳ್ಳು. ಪಿಂಜ ಇಂದತ್ತ ದಿವಸ ಕೊಡವ ಅಕಾಡೆಮಿ ಪಿಂಜ ನಂಗಡ ಪೆಮ್ಮಂಡ ಒಕ್ಕ ಒತ್ತೊರ್ಮೆ ಕೂಟത്തിൽ ಇಂದತ್ತರ ಕಾರ್ಯಕ್ರಮತನ ನಂಗ ನಡ್ತಿಚಿ. ಅದಂಗೆ ಎಲ್ಲ ಪಿಂಜ ನಂಗಡ ಶಾಸಕಗಳು ಪಿಂಜ ನಂಗಡ ಊರುಕಾರಳು, ನಂಗಡ ತಾ ತಾಮನೆ ಬೆಂದುಗಳು, ಪಿಂಜ ಮನೆಕಾರಳು ಎಲ್ಲರೂ ಬಂದಿತ್ತು ಎಲ್ಲ ಸಹಕರಿಸಿಟ್ಟತ್ತು. ಅನ್ನನೆ ಕಾರ್ಯಕ್ರಮ ಬಾರಿ ಚಾಯ್ತು ಆಯಿನುಂಡು. ಇನ್ನೂ ಚ ಕಾರ್ಯಕ್ರಮ ಚೆನ್ನ ಉಂಡು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿಟ್ಟಂಗಾಯ್ತು. ನಾ ಎಲ್ಲರಿಗೂ ಬಂದಂಗೆ ಎಲ್ಲರಿಗೂ ஒரு ಧನ್ಯವಾದ ಅರ್ಪಿಸಿಟ್ಟು.
ನಾನು ಪೆಮ್ಮಂಡ ಪೊನ್ನಪ್ಪಂದು. ಇಂದಿಗ ನಂಗೆ ಪೆಮ್ಮಂಡ ಐನ್ ಮನೇಲಿ ஒரு ಕೂಟ ஒரு ஒரு ಕಾರ್ಬಾರಕ್ಕೆ ಮಾಡಿಸಿ. ಈ ಕಾರ್ಬಾರಕ್ಕೆ ನಂಗೆ ಬೆಂದು ಚಾಚೆಗಳೆಲ್ಲ ಕಾಕಿಂಡು ನಂಗೆ ತಾಮನೆ ಪೊಮ್ಮಕ್ಕಳ ಅನ್ನನೆ ಮನೆ ಕರಳ ಎಲ್ಲರಿಗೂ ಆಹ್ವಾನ ಕಾಕಿಸಿಟ್ಟು, ಅದೇ ಸಮಯಕ್ಕೆ ನಂಗಡ ಬ ಕರ್ನಾಟಕ ಕೊಡವ ಸಾಹಿತ್ಯರ ಮುಖಾಂತರ ಈ ಕೆಲಸ ಮಾಡೋನಿಗೆ ಮಾಡಿಸಿ. ಅದಂಗೆ ಶಾಸಕ ವಿರಾಜಪೇಟೆ ಕ್ಷೇತ್ರದ ಶಾಸಕ ಅನ್ನನೆ ಮುಖ್ಯಮಂತ್ರಿರ ಸಲಹೆಗಾರನಾದ ಎಸ್ ಪೊನ್ನಣ್ಣ ಕೂಡ ಇಲ್ಲಿ ಕಾಕಿಸಿಟ್ಟು ನಂಗಡ ಕೆಲಸ ಕಾರ್ಯ ಎಲ್ಲ ಮಾಡಿಸಿ. ಈ ஒரு ಐನು ಮನೆ ನಂಗಡ ಪಂಡ್ ಕಾಲ್ತು ಇಲ್ಲು ಮನೆ ಆಯ್ತು ಇಂತೆಲ್ಲೋ ಅಲ್ಲಿಂದ ಹಂಚಿ ಮನೆ ಹಚ್ಚಿ ಈಗ ನಂಗೆ ಅಂಡ ಮಿಂಜ ಮಣ್ಣು ಗೋಡೆ ಎಲ್ಲ ಇಂಜನ ಕೊಂಡು ಅದನ್ನೆಲ್ಲ ಇದು ಮಾಡ್ತು ಪುದಿಯದಾಯ್ತು ಮನೆಗೆ ಪೆಟ್ಟುಂಜಿ. ಇಂದಿಗ ನಂಗೆ ಎಲ್ಲ ಥರದ ಕೊಡವ ಸಂಸ್ಕೃತಿ ಇಂತೆಲ್ಲ ಕಾರ್ಬಾರ ಮಾಡಿಂಡು ಕೊಡವ ಸಾಹಿತ್ಯ ಕೊಡವ ಅಕಾಡೆಮಿರ ಕೂಡ ನಂಗೆ ಕೆಲಸ ಕಾರ್ಯ ಎಲ್ಲ ಮಾಡಿಂಡು ಎಲ್ಲರಿಗೂ ಎಲ್ಲರಿಗೂ ನಲ್ಲದಾಡಣಿ ಬೈಂದೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.